ಆಸ್ತಿಲಿ ಪಾಲ್ ಸಿಕ್ಕಿಲ್ಲ ಅಂತ ಅಂದ್ರೆ ಪಾರ್ಟಿಷನ್ ಸೂಟ್ ಹಾಕಬೇಕು, ಸಿವಿಲ್ ಕೋರ್ಟ್ ಅಪ್ರೋಚ್ ಮಾಡಬೇಕು. ನನ್ನ ಬಯೋಲಾಜಿಕಲ್ ಫಾದರ್ ಇವರು, ನನ್ನ ತಾಯಿ ಇವರು, ಸೊ that ನನ್ನ ಅಪ್ಪನಿಗೆ ಎರಡನೇ ಹೆಂಡತಿ ಮಗ, ನನಗೂ ಸಹ ನಮ್ಮ ತಾತನ ಆಸ್ತಿಲಿ ಪಾಲ್ ಕೊಡಿ ಅಂತೇಳಿ ಪಾರ್ಟಿಷನ್ ಸಿವಿಲ್ ಲಿಟಿಗೇಷನ್ ಹಾಕೊಳ್ಬೇಕು. ಖಂಡಿತ ಅದ್ರಲ್ಲಿ ಯಾವುದೇ ರೀತಿ ಇದಿಲ್ಲ, ಅವ್ರಿಗೆ ಏನ್ ಸಲ್ಬೇಕು ಕಾನೂನು ಪ್ರಕಾರ ಸಲ್ಲೇ ಸಲ್ತದೆ. ಮನೆಯವರು ಎರಡನೇ ಹೆಂಡತಿ ಮಕ್ಕಳು ಅಂತಂಕೊಂಡು ಯಾರಾದ್ರು ಬಂದ್ರೆ ತಕ್ಷಣ ಪಾಲ್ ಕೇಳಿದಾಗ ಶಾಕ್ ಆಯ್ತದೆ ಅಂತ. ಅದ್ರಲ್ಲೇನ್ ಬೇರೆ ಆಪ್ಷನೇ ಇಲ್ಲ. ಇದು ಪ್ರಕೃತಿಗೆ ವಿರುದ್ಧವಾಗಿ ನಾವು ನಡ್ಕೊಳಕ್ಕಾಗಲ್ಲ. ಅವ್ರ ಎರಡನೇ ಹೆಂಡತಿ ಮಕ್ಕಳು ಅಂದ್ಮೇಲೆ ಆತನಿಗೆ ಜನನ ಆಗಿರೋದ್ರಿಂದ ನೀವು ಕೊಡ್ಲೇಬೇಕು. ಅದು ಇವ್ರು ಡಿಸ್ಪ್ಯೂಟ್ ಮಾಡಿದ್ರೆ, ಇವ್ರು ಯಾರು ಡಿಸ್ಪ್ಯೂಟ್ ಮಾಡಿದ್ರೆ ಆಮೇಲೆ ಅದು DNA ಮಟ್ಟಕ್ಕೆ ಹೋಗೋಂಥದ್ದು. ಇವ್ರು ಯಾರು ಲೀಗಲಿ ವೆಡ್ಡೆಡ್ ವೈಫ್ ಚಿಲ್ಡ್ರನ್ಸ್ ಇರ್ತಾರೋ ಇವ್ರಿಗೆ ಏನ್ ರೈಟ್ಸ್ ಇರ್ತದೋ ಅವ್ರಿಗೂ ಅದೇ ರೈಟ್ಸ್ ಇರೋಂಥದ್ದು. ನೀವ್ ಹೇಳ್ದಿರೋದು ಕದ್ದು ಮುಚ್ಚಿ ಆಮೇಲೆ ಆಲ್ ಆಫ್ ಎ ಸಡನ್ ಬಂದು ಸರ್ಪ್ರೈಸ್ ಆಗಿ ನನಗೆ ನಮ್ಮಪ್ಪ ಇವರು ನಮ್ಮಪ್ಪನ ಪಾಲ್ ಬೇಕು ಅಂತ ಏನಾರು ಕೇಳಿದ್ರೆ, ಪ್ರೂವ್ ಮಾಡ್ತು ಅಂತಂದ್ರೆ ವಿತ್ ರಿಲೆವೆಂಟ್ ರೆಕಾರ್ಡ್ಸ್ ನಾನು ಎರಡನೇ ಹೆಂಡತಿ ಮಗ ಅಂತ ಅಂದ್ರೆ ಕೊಡ್ಲೇಬೇಕು. ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಆ ವ್ಯಕ್ತಿ ಜೀವಿತಾವಧಿಲಿ ಆತನೇ ಹಂಚ್ತಾನೆ. ಆ ವ್ಯಕ್ತಿ ಜೀವಿತ ಕಾಲ ಆದ್ಮೇಲಿಂದ ಕಾನೂನು ಏನ್ ಹೇಳ್ತದೋ ಬೇರೆ ಮಕ್ಳುಗಳಿಗೆ ಹೆಂಗ್ ನೋಡ್ಕೊಳ್ತದೋ ಎರಡನೇ ಹೆಂಡತಿ ಮೂರನೇ ಹೆಂಡತಿ ಮಕ್ಳಿಗೂ ಹಂಗೆ ನೋಡ್ಕೊಳ್ಬೇಕು ಮೇಡಮ್. ಅದ್ರಲ್ಲಿ ಯಾವುದೇ ರೀತಿ ಇದಿಲ್ಲ. ಈಗ ಸುಪ್ರೀಂ ಕೋರ್ಟ್ಗಳ ಈಗ ರೀಸೆಂಟ್ ರೂಲಿಂಗ್ಗಳಲ್ಲಿ ಎರಡನೇ ಹೆಂಡತಿಗೂ ಮೊದಲನೇ ಹೆಂಡತಿ ಸ್ಥಾನಮಾನನೇ ಕೊಡ್ಬೇಕು ಅಂತಾನೆ ಕೆಲವು ರೂಲಿಂಗ್ಗಳು ಹೇಳಿದೆ ಮೇಡಮ್. ಅದಿನ್ನೂ ಫೈನಲೈಸ್ ಆಗಿಲ್ಲ.